ಹಾಯ್, ನಮಸ್ತೆ ಎಲ್ಲರೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕಲ್ಲಿ basic online class next batch ಯಾವಾಗ ಅಂತ. ಸೊ ನೆಕ್ಸ್ಟ್ ಬ್ಯಾಚ್ ಅನೌನ್ಸ್ ಮಾಡೋಕೆ ಮುಂಚೆ ಹೇಳ್ಬಿಡ್ತೀನಿ, ತುಂಬ ಜನ ಆಗಲೇ ಜಾಯ್ನ್ ಆಗಿದ್ದಾರೆ. ಅಫಿಷಿಯಲ್ ಆಗಿ ಒಂದ್ಸರಿ ಅನೌನ್ಸ್ ಮಾಡಬೇಕು, ಏನಕ್ಕಂದ್ರೆ ಯೂಟ್ಯೂಬಲ್ಲಿ ಅನೌನ್ಸ್ ಮಾಡ್ತಾರೆ ಅಂತ ಸುಮಾರಷ್ಟು ಜನ ಕಾಯ್ತಿರ್ತೀರಾ. ಸೊ ಹಾಗಾಗಿ ಇದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸುಮಾರಷ್ಟು ಜನಕ್ಕೆ ಗೊತ್ತಾಗಿದೆ ಡೇಟ್ ಯಾವಾಗ ಯಾವಾಗ ಜಾಯಿನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ಜಾಯಿನ್ ಆಗಿದ್ದಾರೆ. ಯೂಟ್ಯೂಬಲ್ಲಿ ವೆಯ್ಟ್ ಮಾಡ್ತಿರೋರ್ಗೆ ಸೊ ಈ ವಿಡಿಯೋ. ತುಂಬ ಜನ ಬೇಸಿಕ್ ಜಾಯಿನ್ ಆಗಕ್ಕೆ ಇಂಟ್ರೆಸ್ಟ್ ತುಂಬ ಇಷ್ಟಪಡ್ತಾರೆ. ಸೊ ಇನ್ನು ಲಾಸ್ಟ್ ಕೋರ್ಸ್ ಶುರು ಆಗಕ್ ಮುಂಚೆನೆ ಬೇಸಿಕ್ ಕ್ಲಾಸಿಗೆ ಜಾಯಿನ್ ಆಗಿರೋಂಥವ್ರು ಇದ್ದಾರೆ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ, ತುಂಬ ಎಳೆಯೋದು ಬೇಡ. Basic online class fifteenth batch, ಹದಿನೈದನೇ ಬ್ಯಾಚ್ ಏಪ್ರಿಲ್ ಆರನೇ ತಾರೀಕಿಂದ. ಸೊ ನೆಕ್ಸ್ಟ್ ಮಂತ್ ಅಂದರೆ ಇವತ್ತು month end, next month April ಆರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂಥವ್ರು ಜಾಯಿನ್ ಆಗ್ಬೋದು. ಏನೇನೆಲ್ಲ ಕವರ್ ಮಾಡ್ತೀನಿ ಅಂತ ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಸಿಕಲ್ಲಿ ಏನೇನು ಕವರ್ ಮಾಡ್ತೀನಿ ಅಂತ. ಆದರೂ ಏನಕ್ಕೆ ರಿಪೀಟ್ ನಾನು ಹೇಳ್ತೀನಿ ಅಂದರೆ, ಹೊಸ ಹೊಸ ಹೊಸದಾಗಿ ಜನ ಜಾಯಿನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ, ಹೊಸದಾಗಿ ಫಾಲೋ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲ ಹೋಗಿ ಹಳೆ ಓಲ್ಡ್ ವಿಡಿಯೋಸ್ನ ಓಪನ್ ಮಾಡಿ ನೋಡಲ್ಲ. ಸೊ ಹಾಗಾಗಿ ಅಂಥವರಿಗೆ ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ಅಂಥವ್ರಿಗೊಂದು ಡೀಟೇಲ್ ಹೋಗ್ಲಿ ಅಂತ. ಏನಕ್ಕೆ ಕೆಲವ್ರು ಚಾನಲ್ ಚೆಕ್ ಮಾಡಕ್ ಬರಲ್ಲ, ಅದೊಂದು ಅಷ್ಟು ಪೇಷನ್ಸು ಇರಲ್ಲ. ಸೊ ಹಾಗಾಗಿ ಈ ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ಫಿಫ್ಟೀನ್ತ್ ಬ್ಯಾಚ್ ಅದ್ರ ಬಗ್ಗೆ detail. So okay, basic basic ಅಂತ ಅಂದ್ರೆ ಸ್ಟಾರ್ಟಿಂಗ್ ಲೆವೆಲ್, ಏನೂ ಗೊತ್ತಿಲ್ದಿರೋರು ಸೊ ಜಾಯಿನ್ ಆಗಬಹುದು. ಅರ್ಧಂಬರ್ಧ ಕಲ್ತಿರೋರು, ಹೊರಗಡೆ ಹೋಗಿ ಆಫ್ಲೈನ್ ಅಲ್ಲಿ ಅರ್ಧಂಬರ್ಧ ಕಲ್ತು ತಲೆಗೆ ಹೋಗ್ದಿರಾ ಬಂದು ನನ್ನ ಹತ್ರ ಸೇರ್ಕೊಂಡಿರೋಂಥವ್ರು ಇದ್ದಾರೆ. ಸೊ ಆ ಥರದವರಿಗೆ ಆ ಬರೀ ಕೆಲವ್ರು ಏನ್ ಅನ್ಕೊಂಡಿದ್ದಾರೆ, ಬೇಸಿಕ್ ಅಂದ್ರೆ ಸ್ಟಾರ್ಟಿಂಗ್ ಲೆವೆಲ್ ಅಂತಾನೆ ಅನ್ಕೊಂಡಿದ್ದಾರೆ. ಸೊ ಬೇಸಿಕ್ ಅಂದ್ರೆ ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ ಇರೋರ್ಗೂ ಆಗ್ಬೇಕು, ಅರ್ಧಂಬರ್ಧ ಕಲ್ತ್ ಬಿಟ್ಟಿರೋರ್ಗೂ ಆಗ್ಬೇಕು, ಎಕ್ಸ್ಪರ್ಟ್ ಆಗಿಲ್ಲ ನಾನು ನಾರ್ಮಲ್ ಬ್ಲೌಸ್ ಅಲ್ಲಿ ಅನ್ನೋರಿಗೂ ಇದು ಯೂಸ್ ಆಗ್ಬೇಕು. ಆ ರೀತಿ ಕ್ಲಾಸ್ ನಡೀತಾ ಇದೆ. ಆ ಬೇಸಿಕಲಿ ಈಗ ಆಲ್ರೆಡಿ ನಂದು ಹದ್ನಾಲ್ಕು ಬ್ಯಾಚ್ ರನ್ ಆಗ್ತಾ ಇದೆ. ಹದ್ನಾಲ್ಕು ಬ್ಯಾಚ್ ರನ್ ಆಗ್ತಿರೋದ್ರಲ್ಲಿ ಬರೀ ಏನು ಗೊತ್ತಿಲ್ದಿರೋರೇ ಸೇರ್ಕೊಂಡಿಲ್ಲ, ಎಲ್ಲಾ ಥರದವರು ಇದ್ದಾರೆ. ಅಂದ್ರೆ ಅರ್ಧಂಬರ್ಧ ಕಲ್ತಿರೋರು ಇದ್ದಾರೆ, ಬೊಟಿಕ್ ಅಥವಾ ಶಾಪ್ ಏನು ಓಪನ್ ಮಾಡಿ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಷ್ಟೇ ಡೌಟ್ಸು, ಆ ಥರದವರು ಸೇರ್ಕೊಂಡಿದ್ದಾರೆ. ಎ ಬಿ ಸಿ ಡಿನೂ ಗೊತ್ತಿಲ್ಲ, ಆ ಥರದವರು ಸೇರ್ಕೊಂಡಿದ್ದಾರೆ. ಹೇಳ್ಬೇಕು ಅಂದ್ರೆ ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಅಥವಾ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ನಾವು ಪರ್ಫೆಕ್ಟ್ ಇಲ್ಲ ಅನ್ನೋರೇ ಜಾಸ್ತಿ. ಈ ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ ಇರೋರು ಸ್ವಲ್ಪ ಕಡಿಮೆ, ಮಿಕ್ಕಿದವರೆಲ್ಲ ಆ ಥರದವರೇ ಜಾಸ್ತಿ. ಏನಕ್ಕಂದ್ರೆ ಕಲ್ತಿರ್ತಾರೆ, ಆಗ ಏನು ಟೈಲರಿಂಗ್ ಪ್ರೊಫೆಷನಲ್ಗೆ ಕೈ ಹಾಕಿರ್ತಾರೆ, ಬಟ್ ಪ್ರಾಬ್ಲಮ್ ಬರ್ತಿರುತ್ತೆ. ಸೊ ಅದಕ್ಕೆ ಏನಾದ್ರೂ ಒಂದು ಸೊಲ್ಯೂಷನ್ ಹುಡುಕ್ಬೇಕಲ್ಲ. ಸೊ ಹಾಗಾಗಿ ಕ್ಲಾಸಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ತುಂಬಾ ಜನ ಕಲ್ತಿದ್ದಾರೆ, ಕಲ್ತ್ಬಿಟ್ಟು ಇಂಟರ್ಮೀಡಿಯೇಟ್ ಲೆವೆಲ್ಗೂ ಕಂಟಿನ್ಯೂ ಆಗ್ತಾ ಇದ್ದಾರೆ, ಹಾಗೆ ಡಿಸೈನ್ ಕೋರ್ಸ್ಗೂ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಬೇಸಿಕ್ ಲೆವೆಲ್ ಅಲ್ಲಿ ಇದು ಬಂದು ನಿಮ್ಗೆ ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಸೊ ಮೂರ್ ತಿಂಗಳು ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ, ಎರಡ್ ಸಾವಿರ ರೂಪಾಯಿ ಮೂರ್ ತಿಂಗಳು ಕೋರ್ಸ್ಗೆ. ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ ಮಂತ್ಲಿ ಎರಡ್ ಸಾವಿರ ಅಂತ, ಖಂಡಿತ ಅಲ್ಲ. ಮೂರ್ ತಿಂಗಳು ಏನ್ ಕೋರ್ಸ್ ನಡೆಯುತ್ತೆ ಕಂಪ್ಲೀಟ್ ಕೋರ್ಸ್ಗೆ ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ.
ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಫಸ್ಟ್ ಬಂದು ನಿಮಗೆ ಇಂಟ್ರೊಡಕ್ಷನ್ ಕ್ಲಾಸ್ ಇರುತ್ತೆ. ಸೊ ಅದರಲ್ಲಿ ಮೇಯ್ನು ಏನು ಗೊತ್ತಿಲ್ದಿರೋರು, ಸೊ ಅರ್ಧಂಬರ್ಧ ಕಲ್ತಿರೋರು ಯಾರೇ ಆಗಲಿ ಏನೇನೆಲ್ಲ ಯೂಸ್ ಆಗುತ್ತೆ, ಹೇಗೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಇರುತ್ತೆ. ಸೊ ಕ್ಲಾಸ್ ಯಾವ ರೀತಿ ಕೊಡ್ತೀನಿ ಅದೆಲ್ಲ ಕಂಪ್ಲೀಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ಮಷಿನ್ ಡೀಟೇಲ್ಸ್, ಕೆಲವರು ನನ್ನ ಹತ್ರ ಹೊಸದಾಗಿ ಸೇರ್ಕೊಳ್ತಿರೋರು ನನ್ನ ಹತ್ರ ಮಷಿನ್ ಬಗ್ಗೆ ತಿಳ್ಕೊಂಡು ಯಾವ ಮಿಷಿನ್ ತಗೊಳ್ಬೇಕು ಅಂತ ಹೇಳಿ ನನ್ನ ಹತ್ರ ಸಜೆಷನ್ ತಗೊಂಡು ಆಮೇಲೆ ನನ್ನ ಹತ್ರ ಜಾಯಿನ್ ಆಗ್ತಿರೋರು ಇದ್ದಾರೆ. ಸೊ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ಮಷೀನ್ ಏನೂ ಗೊತ್ತಿಲ್ಲ, ಮಿಷಿನ ತಗೊಂಬಂದು ಮುಂದೆ ಇಟ್ಟಿದ್ದಾರೆ. ಸೊ ಅದನ್ನ ಏನ್ ಮಾಡ್ಬೇಕು, ಅದನ್ನ ಹೇಗೆ ಮೇಂಟೈನ್ ಮಾಡ್ಬೇಕು, ಸೊ ಆ ಥರದವರಿಗೆ ಮಷಿನ್ ಬಗ್ಗೆ ಫುಲ್ಲು ಡೀಟೇಲ್ ನಿಮ್ಗೆ ಫಸ್ಟ್ಗೆ ಸಿಕ್ಬಿಡುತ್ತೆ. ಅದಾದ್ಮೇಲೆ ಮಷಿನ್ನ ಹೇಗೆ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದು ಹೇಳಿದ್ನಲ್ಲ, ಎ ಬಿ ಸಿ ಡಿನೂ ಗೊತ್ತಿಲ್ದಿರೋ ಅಂಥವ್ರು ಎಲ್ಲ ಸೇರ್ಕೊಂಡಿದ್ದಾರೆ ಅಂತ. ಸೊ ಅವ್ರಿಗೆ ಮಷಿನ್ ತುಳಿಯಕ್ ಬರಲ್ಲ, ಕ್ಲಾಸಿಗೆ ಸೇರ್ಕೊಳ್ತೀವಿ ಅಂತ ಹೇಳಿ ಮಷಿನ್ ತಂದಿಟ್ಟಿರ್ತೀರಾ. ಸೊ ಹೇಗೆ ರನ್ ಮಾಡೋದು, ಯಾವ ರೀತಿ ರನ್ ಮಾಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ಮಷಿನ್ ಪ್ರಾಕ್ಟೀಸ್, ಮಷಿನ್ ಹೇಗೆ ರನ್ ಮಾಡೋದು ಅದ್ರ ಬಗ್ಗೆ ಇರುತ್ತೆ. ಅದಾದ್ಮೇಲೆ ಫ್ಯಾಬ್ರಿಕ್ ಮೇಲೆ ಹೇಗೆ ಮಷಿನ್ ನಲ್ಲಿ ಫ್ಯಾಬ್ರಿಕ್ ನ ಹೇಗೆ ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಐಡಿಯಾ ಇರುತ್ತೆ. ಸೊ ಇದೇನ್ ಹೇಳ್ತೀನಿ, ಈ ಮೂರು machine details, machine practice, fabric ಮೇಲೆ ಪ್ರಾಕ್ಟೀಸ್. ಪ್ರಾಕ್ಟೀಸ್ ಅಂತ ಅಂದ್ರೆ ಬರೀ ಪ್ರಾಕ್ಟೀಸ್ ಅಷ್ಟೇನಾ? ಸೊ ಅದಕ್ಕೆ ವಿತ್ ನೋಟ್ಸ್ ಇರುತ್ತೆ. ಸೊ ಏನಕ್ಕೆ ಸ್ಟಾರ್ಟಿಂಗ್ ಇಂದ ವಿತ್ ನೋಟ್ಸ್ ಕೊಟ್ಕೊಂಡು ಬರ್ತಾ ಇದ್ದೀನಿ ಅಂದ್ರೆ, ನಾಳೆ ದಿವಸ ನೀವು ಒಂದ್ ನಾಲ್ಕು ಜನಕ್ಕೆ ಟೈಲರಿಂಗ್ ಕ್ಲಾಸ್ ಮಾಡ್ಲಿ, ನಂದೇ ಮೆಥಡ್ ಇಟ್ಕೊಂಡು ನಾನು ಹೇಗೆ ಹೇಳ್ಕೊಡ್ತಾ ಇದ್ದ ನೋಟ್ಸ್ ಅದನ್ನೇ ಇಟ್ಕೊಂಡು ಟೈಲರಿಂಗ್ ನ ನೀವು ಮಾಡ್ಲಿ ಅಂತ ಹೇಳಿ. ಸೊ ಇಲ್ಲೋ ಇನ್ನೊಂದು ಟ್ವಿಸ್ಟ್ ಇದೆ, ಏನಪ್ಪಾ ಅಂದ್ರೆ ನೋಟ್ಸ್. ಸೊ ಅದನ್ನ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ. ಸೊ ಸಿಮ್ಮಿ, ಸೊ ಇದು ಮೂರು ಕ್ಲಾಸ್ ಆದ್ಮೇಲೆ ನಿಮ್ಗೆ ಫಸ್ಟ್ಗೆ ಸಿಮ್ಮಿ. ಸಿಮ್ಮಿ ಅಂತಂದ್ರೆ ಕೆಲವರು ಸುಮಾರಷ್ಟು ಜನಕ್ಕೆ ಗೊತ್ತಿಲ್ಲ, ಡ್ರೆಸ್ ಒಳಗಡೆ ಹಾಕುವಂತ ಪೆಟಿಕೋಟ್. ಸೊ ಇದು ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ ಇರುತ್ತೆ. ಸೊ ಅದಾದ್ಮೇಲೆ ಇದರಲ್ಲಿ ನಿಮ್ಗೆ ಒಂದಷ್ಟು ಡೀಟೇಲ್ ಬರುತ್ತೆ ಸಿಮ್ಮಿನಲ್ಲಿ, ಶೋಲ್ಡರ್, ಆರ್ಮೋಲ್ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ಸ್ಮಾಲ್ ಸೈಜ್ ಬ್ಲೌಸ್ ಇರುತ್ತೆ, ಸಣ್ಣ ಮಕ್ಳಿಗೆ ಬ್ಲೌಸ್. ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ, ಇವತ್ತಿಗೂ ಕೆಲವು ಟೈಲರ್ಸ್ಗೆ ಸಣ್ಣ ಮಕ್ಳಿಗೆ ಮೆಷರ್ಮೆಂಟ್ ಹಾಕಕ್ ಬರಲ್ಲ. ಸೊ ಅದು ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಯಾವ ರೀತಿ ಅಪ್ಲೈ ಮಾಡೋದು, ಮಾರ್ಕಿಂಗ್ ಮಾಡೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಪ್ರತಿಯೊಂದು ವಿತ್ ನೋಟ್ಸ್ ನಿಮ್ಗೆ ಸಿಕ್ಬಿಡುತ್ತೆ. ಅದಾದ್ಮೇಲೆ ಫ್ರಿಲ್ ಫ್ರಾಕ್. ಫ್ರಾಕ್ ನೀವು ಸಣ್ಣ ಮಕ್ಳಿಗಾದ್ರೂ ಹೊಲಿರಿ. ನಾನು ಇವಾಗ ಏನ್ ಹೇಳ್ತಾ ಇದ್ದೀನಿ, ಸಿಮ್ಮಿ, ಸ್ಮಾಲ್ ಸೈಜ್ ಬ್ಲೌಸ್ ಪ್ರತಿಯೊಂದನು ಸಣ್ಣ ಮಕ್ಳಿಗಾದ್ರೂ ಹೊಲಿರಿ, ದೊಡ್ಡ ಮಕ್ಳಿಗಾದ್ರೂ ಹೊಲಿರಿ, ನೀವು ಯಾವುದೇ ಸೈಜ್ ಆಗ್ಲಿ ನೀವೇ ತಲೆ ಉಪಯೋಗಿಸಿ ಮಾಡ್ಬೇಕು. ಆ ಐಡಿಯಾನ ನಾನು ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಫ್ರಿಲ್ ಫ್ರಾಕ್, ಅದಾದ್ಮೇಲೆ ಅದರಲ್ಲಿ ಇನ್ನೊಂದು ಅಂಬ್ರಲಾ ಫ್ರಾಕ್. ಸೊ ಅದಾದ್ಮೇಲೆ ನಿಮ್ಗೆ ಸಿಕ್ಸ್ ಪೀಸ್ ಪೆಟಿಕೋಟ್ ಬರುತ್ತೆ, ಸ್ಯಾರಿ ಪೆಟಿಕೋಟ್ ಇದು. ಅದಾದ್ಮೇಲೆ ಡ್ರೆಸ್, ಡ್ರೆಸ್ ಅಂತ ಬಂದಾಗ ಏನ್ ಟಾಪ್ ಬರುತ್ತೆ, ಹಾಗೆ bottom part, bottom pant. So ಅದು ಎರಡು ನಿಮ್ಗೆ ಡೀಟೇಲ್ ಆಗಿ cutting, body measurement, cutting, stitching complete ಆಗಿ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ಲೆಹೆಂಗಾ.
ಸೊ ಈ ಲೆಹಂಗಾ ಹೇಳ್ಕೊಟ್ಟಿರ್ತೀನಿ. ಸೊ ಇಲ್ಲಿ ನಿಮ್ಗೆ ಸ್ಮಾಲ್ ಸೈಜ್ ಬ್ಲೌಸ್ ಹೇಳ್ಕೊಟ್ಟಿರ್ತೀನಿ. ಸೊ ಇದಕ್ಕಾದ್ರೂ ನೀವು ಕನೆಕ್ಟ್ ಮಾಡ್ಕೊಳ್ಬೋದು, ಸ್ಮಾಲ್ ಸೈಜ್ ಬ್ಲೌಸ್ ವಿತ್ ಲೆಹಂಗಾನಾದ್ರೂ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ನಿಮ್ಗೆ ಲಾಸ್ಟ್ ಅಲ್ಲಿ ಬ್ಲೌಸ್ ಇಟ್ಟಿದ್ದೀನಿ, ಫೋರ್ ಡಾಟ್ ಬ್ಲೌಸ್. ಸೊ ಈ ಲೆಹಂಗಾ ಆದ್ಮೇಲೆ ಈ ಲೆಹಂಗಾಗೆ ನೀವು ಫೋರ್ ಡಾಟ್ ಬ್ಲೌಸ್ ಆದ್ರೂ ಸ್ಟಿಚ್ ಮಾಡ್ಕೊಳ್ಬೋದು, ಅಥವಾ ಸ್ಯಾರಿಗೆ ಬೇಕಾದ್ರೂ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಇದೇ ರೀತಿ ಕನೆಕ್ಟ್ ಮಾಡಿ ಯಾವ್ದಾದ್ಮೇಲೆ ಯಾವ್ದು ಕಲಿಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳಿದೀನಿ, ಪ್ರತಿಯೊಂದನ್ನು ಹೇಗ್ ಕಲಿಬೇಕು ಅಂತ. ಸೊ ಏನಕ್ಕೆ ಹೇಳ್ತಿದೀನಿ ಅಂದ್ರೆ, ನನ್ನ ಹತ್ರನಾದ್ರೂ ಕಲೀರಿ, ನೀವು ಯಾರ ಹತ್ರನಾದ್ರೂ ಕಲೀರಿ, ಬಟ್ ಸ್ಟೆಪ್ ಬೈ ಸ್ಟೆಪ್ ಕಲೀರಿ. ಆ ಒಂದಷ್ಟು ಜನ ನನ್ನ ಹತ್ರ ಯಾರ್ಯಾರೆಲ್ಲ ಸೇರ್ಕೊಂಡವ್ರೆ ಅವರೆಲ್ಲ ಅರ್ಧಂಬರ್ಧ ಕಲ್ತ್ ಬಿಟ್ಟಿರೋರು, ಅಥವಾ ಅವ್ರು ಏನ್ ಹೇಳ್ಕೊಟ್ರು ನಮ್ಗೆ ಅರ್ಥ ಆಗಿಲ್ಲ, ಅಥವಾ ಯಾವ್ದೋ ಒಂದ್ ಮೆಷರ್ಮೆಂಟ್ ಕೊಟ್ರು ಈ ರೀತಿ ಹಾಕಿ ಈ ರೀತಿ ಹಾಕಿ ಅಂದ್ರು ನನಗೇನು ಐಡಿಯಾ ಇಲ್ಲ, ನನ್ಗೆ ಓನ್ ಆಗಿ ಮಾಡಕ್ ಬರ್ತಾ ಇಲ್ಲ. ಸೊ ಇದೇ ಜಾಸ್ತಿ ಪ್ರಾಬ್ಲಮ್ ಹಿಡ್ಕೊಂಡು ಬೇಸಿಕ್ ಜಾಯಿನ್ ಆಗ್ತಾ ಇರೋ. ಸೊ ಅಂಥವ್ರಿಗೆಲ್ಲಾನು ಪ್ರತಿಯೊಂದಕ್ಕೂ ಐಡಿಯಾ ಸಿಗುತ್ತೆ. ಸೊ ಆ ಥರದವ್ರಿಗೆಲ್ಲ ಆ ತರ ಎಲ್ಲ ಏನಕ್ಕೆ ಪ್ರಾಬ್ಲಮ್ ಆಗೋದು, ಅರ್ಧ ಬರ್ಧ ಕಲ್ತ್ ಬಿಟ್ಟಿರೋದು ಏನಕ್ಕೆ, ಏನಕ್ಕೆ ಅವ್ರು ಕಲಿಯಕ್ ಆಗ್ತಾ ಇಲ್ಲ, ಟೈಲರಿಂಗ್ ಏನಕ್ಕೆ ಕಲಿಯಕ್ ಆಗ್ತಾ ಇಲ್ಲ. ಸೊ ಮೇನ್ ರೀಸನ್ನೇ ಬಂದ್ಬಿಟ್ಟು ಕೆಲವ್ರ ತಲೆಯಲ್ಲಿದೆ, ನಾನು ಇವತ್ತೋಗಿ ಟೈಲರಿಂಗ್ ಜಾಯಿನ್ ಆಗ್ಬಿಡ್ಬೇಕು, ಇನ್ನೊಂದು ಹದಿನೈದು ದಿವಸ ಬಿಟ್ಟು ಶಾಪ್ ಇಟ್ಬಿಡ್ಬೇಕು. ಸೊ ಇದು ತಲೆಯಲ್ಲಿದೆ. ಸೊ ಇದನ್ನ ಫಸ್ಟ್ ತಲೆಯಿಂದ ತೆಗೀರಿ. ಕೆಲವು ಕಡೆ ಬಿಸ್ನೆಸ್ ಆಗ್ಬೇಕು, ಟೈಲರಿಂಗ್ ಕಲಿಯೋ ಏನ್ ಕಲಿಸ್ತಾರೆ ಆ ಜಾಗದಲ್ಲಿ ಬಿಸ್ನೆಸ್ಗೋಸ್ಕರ ಅರ್ಧ ಮಾಡ್ತಾರೆ. ಆ ಅಫ್ಕೋರ್ಸ್ ಹೌದು, ಅಮೌಂಟ್ ನಾನು ತಗೊಳ್ತೀನಿ, ಎಲ್ಲರೂ ತಗೊಳ್ತಾರೆ, ಬಟ್ ಅಮೌಂಟ್ ನ ಮೈಂಡಲ್ಲಿ ಇಟ್ಕೊಂಡು ನಾನು ಈ ಕ್ಲಾಸ್ ಮಾಡ್ತಾ ಇಲ್ಲ. ಸೊ ಟೂ ತೌಸಂಡ್ ರುಪೀಸ್ಗೆ ಇಷ್ಟೆಲ್ಲ ನಾನು ಕವರ್ ಮಾಡ್ಕೊಡ್ತಾ ಇದ್ದೀನಿ. ತ್ರೀ ಮಂತ್ ನಾನು ನಿಮ್ಮನ್ನ ಫಾಲೋ ಮಾಡ್ತೀನಿ. ಸೊ ಅದು ನನಗೆ ಟೂ ತೌಸಂಡ್ ರುಪೀಸ್ ತುಂಬಾ ಕಡಿಮೆ ಬೆಲೆನಲ್ಲಿ ನಾನು ಮಾಡ್ತಾ ಇರೋದು. ಇದಕ್ಕೆಲ್ಲ ಹೊರಗಡೆ ನಿಮ್ಗೆ ತುಂಬಾ ಕಾಸ್ಟ್ ಇದೆ, ಮತ್ತೆ ಹೊರಗಡೆ ಇದಕ್ಕೆ ನಾಲ್ಕು ಪಟ್ಟು ಹತ್ತು ಪಟ್ಟು ದುಡ್ಡು ಕೊಟ್ಟು ಸೇರ್ಕೊಂಡು ಏನು ಕಲೀಲಾರ್ದಿರ ಬಂದು ನನ್ನ ಹತ್ರ ಜಾಯಿನ್ ಆಗಿ ಕಲ್ತಿರೋರು ಇದ್ದಾರೆ, ಓಕೆನಾ. ಸೊ ಏನಪ್ಪಾ ಅಂತ ಅಂದ್ರೆ ಕೆಲವರು ಹೇಳಿದ್ನಲ್ಲ, ಬ್ಲೌಸ್ ಇವತ್ತು ಕಲ್ತ್ ಬಿಡ್ಬೇಕು, ಇನ್ನು ಹದಿನೈದು ದಿವಸಕ್ಕೆ ನಾನು ಹೋಗಿ ಶಾಪ್ ಓಪನ್ ಮಾಡ್ಬಿಡ್ಬೇಕು, ನಾನು ದುಡ್ಡು ಸಂಪಾದನೆ ಮಾಡ್ಬಿಡ್ಬೇಕು. ಇದೆಲ್ಲ ತಲೆಗೆ ಏನಕ್ಕೆ ಬರೋದು ಅಂತ ಅಂದ್ರೆ, ಈಗ ಒಂದಷ್ಟು ವಿಡಿಯೋಸ್ ಹರಿದಾಡ್ತಾ ಇದೆ, ಟೈಲರಿಂಗ್ ಕಲ್ತ್ರೆ ನೀವು ಒಂದ್ ಲಕ್ಷ ಸಂಪಾದನೆ ಮಾಡ್ಬೋದು, ಎರಡ್ ಲಕ್ಷ ಸಂಪಾದನೆ ಮಾಡ್ಬೋದು, ಐವತ್ ಸಾವಿರ ಮನೆಯಲ್ಲೇ ಕೂತ್ಕೊಂಡು ಐವತ್ ಸಾವಿರ ಸಂಪಾದನೆ ಮಾಡ್ಬೋದು. ಸೊ ಇದೆಲ್ಲ ಒಂದಷ್ಟು ವಿಡಿಯೋಸ್ ಹರಿದಾಡ್ತಾ ಇದೆ. ಈ ವಿಡಿಯೋ ಎಫೆಕ್ಟ್ ಕೆಲವ್ರಿಗೆ ಹೇಗೆ ಮೈಂಡ್ ಹೇಗೆ ಹೋಗಿದೆ ಅಂತ ಅಂದ್ರೆ, ಆ ಇವತ್ ಸೇರ್ಕೊಂಡ್ಬಿಡ್ಬೇಕು, ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನಮ್ಗೆ ಇಷ್ಟೆಲ್ಲ ದುಡ್ಡು ಸಿಗುತ್ತೆ, ಫಸ್ಟ್ ನಾವು ಹೋಗಿ ಡೈರೆಕ್ಟ್ ಬ್ಲೌಸ್ ನ ಕಲ್ತ್ಕೊಂಡ್ಬಿಡ್ಬೇಕು. ಸೊ ಇದು ತಲೆಯಲ್ಲಿ ಇಟ್ಕೊಂಡು ಆ ನೀವು ಹೊರಗಡೆ ಹೋಗಿ ಜಾಯಿನ್ ಆಗ್ತೀರಾ. ನನ್ನ ಹತ್ರ ನಾನು ಡೈರೆಕ್ಟ್ ಬ್ಲೌಸ್ ಅಂತ ಬಂದ್ರೆ ನಾನು ತಗೊಳಲ್ಲ ಬಿಡಿ, ಅದು ಸೆಕೆಂಡ್ರಿ. ಹೊರಗಡೆ ಹೋಗಿ ಕೇಳ್ತೀರಾ. ಸೊ ಅವ್ರಿಗೂ ಬಿಸ್ನೆಸ್ ಆಗ್ಬೇಕು, ಅವ್ರಿಗೇನು ಅಮೌಂಟ್ ಬಂದ್ರೆ ಸಾಕು, ಓಕೆ ಬನ್ನಿ ಅಮೌಂಟ್ ಕಟ್ಟಿ ಸೇರ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ ಕೂರಿಸ್ತಾರೆ ಹದಿನೈದು ದಿವಸ ತಿಂಗಳು, ನೀವು ನಿಮ್ ಟೈಮ್ ವೇಸ್ಟ್ ಮಾಡ್ಕೊಳ್ತೀರಾ, ಬಟ್ ನಿಮ್ ತಲೆಗೆ ಏನೂ ಹೋಗಿರಲ್ಲ. ಸೊ ಈ ರೀತಿ ಬಹಳಷ್ಟು ಕಂಪ್ಲೇಂಟ್ ಬಂದು ನನ್ನ ಹತ್ರ ಜಾಯ್ನ್ ಆಗಿರೋರು ಇದ್ದಾರೆ. ಸೊ ಮೇನ್ ರೀಸನ್ ಹೋಗಿದ ತಕ್ಷಣ ನಾನು ಬ್ಲೌಸ್ ಕಲಿಬೇಕು ಅನ್ನೋದು. ಸೊ ಅದನ್ನ ತಲೆಯಿಂದ ತೆಗೆದ್ಬಿಡಿ. ಹೋಗಿದ ತಕ್ಷಣ ಬ್ಲೌಸ್ ಕಲಿತೀರಾ ಅಂತ ಅಂದ್ರೆ ಬೇರೆ ಯಾವ್ದು ನಾಲೆಡ್ಜ್ ಇರಲ್ಲ ನಿಮ್ಮ ಹತ್ರ, ಎಲ್ಲಾ ನಾಲೆಡ್ಜು ಇರಬೇಕು ಟೈಲರಿಂಗ್ ಅಂತ ಅಂದ್ರೆ ಅಲ್ವಾ. ಇವಾಗ ಒಂದು ಸ್ಕೂಲ್ ಅಂತ ಅಂದ್ರೆ ಎ ಬಿ ಸಿ ಡಿನೂ ಇರುತ್ತೆ, ಅ ಆ ಇನೂ ಇರುತ್ತೆ, ಹಿಂದಿನೂ ಇರುತ್ತೆ, ಮ್ಯಾಥ್ಸು ಇರುತ್ತೆ, ಸೈನ್ಸು ಇರುತ್ತೆ, ಎಲ್ಲಾನು ಸೇರಿ ಸ್ಕೂಲ್ ಅಂತ ಆಗುತ್ತೆ, ಎಲ್ಲಾ ನಾಲೆಡ್ಜು ಇರುತ್ತೆ ನಿಮ್ಗೆ. ಸೊ ಟೈಲರಿಂಗ್ ಅಲ್ಲೂ ಅಷ್ಟೇ, ನೀವು ಕಲಿಯುವಂಥದ್ದು ಎ ಇಂದ ಝೆಡ್ ವರ್ಗೂ ಇದೆ, ತುಂಬಾನೇ ಇದೆ ಕಲಿಯುವಂಥದ್ದು. ಸೊ ಡೈರೆಕ್ಟ್ ಹೋಗಿ ಒಂದು ಬ್ಲೌಸ್ ಯಾವ್ರು ಯಾವ್ದೋ ಒಂದು ಮೆಷರ್ಮೆಂಟ್ ಕೊಡ್ತಾರೆ, ಅಥವಾ ನಿಮ್ದೇ ಒಂದು ಬಾಡಿ ಮೆಷರ್ಮೆಂಟ್ ಅವರೇ ತೆಗೆದು ಕೊಟ್ಬಿಡ್ತಾರೆ. ನಿಮ್ಗೆ ಹೇಳ್ಕೊಟ್ಟು ಆ ಪೇಷನ್ಸ್ ಲೆವೆಲ್ ಇರಲ್ಲ, ನಿಮ್ಗೆ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗಿಯೋದು ಅಂತ ಹೇಳ್ಕೊಡೋಂಥ ಪೇಷನ್ಸ್ ಲೆವೆಲ್ ಇರಲ್ಲ. ಏನಕ್ಕಂದ್ರೆ ಟೈಲರಿಂಗ್ ಶಾಪ್ ಹೋಗಿರ್ತೀರಾ, ಅಲ್ಲಿ ಬೇರೆ ಅವ್ರಿಗೆ ನಾನು ಒಪ್ಕೊಳ್ತೀನಿ, ಟೈಲರಿಂಗ್ ಕ್ಲಾಸಲ್ಲಿ ಅವ್ರಿಗೆ ಅವ್ರದ್ದೇ ಆದ ಪ್ರೆಷರ್ ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ. ಕೆಲಸ ಕಲ್ತಿದ್ದಾರೆ ಅಂದ್ರೆ ತುಂಬಾ ಕೆಲಸ ಜಾಸ್ತಿ ಇರುತ್ತೆ. ನಾವು ಒಪ್ಕೊಳ್ತೀನಿ, ಟೈಲರಿಂಗ್ ಕೆಲಸಕ್ಕೆ ತುಂಬಾನೇ ಡಿಮ್ಯಾಂಡ್ ಇದೆ, ಒಂದು ಒಳ್ಳೆ ಕೆಲಸ, ಪ್ರೆಷರ್ ಇರುತ್ತೆ. ಆ ಪ್ರೆಷರ್ ಅಲ್ಲಿ ನಿಮ್ಗೆ ಬಾಡಿ ಮೆಷರ್ಮೆಂಟ್ ತೆಗೆದು ಹೀಗೆ ಅಂತ ಹೇಳ್ಕೊಟ್ಟು ನಿಮ್ಮ ಹತ್ರ ತಗ್ಸಿ ನಿಮ್ಮ ಹತ್ರ ಹಾಕ್ಸೋಷ್ಟೊತ್ತಿಗೆ ಅವರಿಗೆ ಪೇಷನ್ಸ್ ಲೆವೆಲ್ ಇರಲ್ಲ. ಅವಾಗ ಏನ್ ಮಾಡ್ತಾರೆ, ಅವರೇ ಪಟ್ ಪಟ್ ಅಂತ ಬಾಡಿ ಮೆಷರ್ಮೆಂಟ್ ತೆಗೆದ್ಬಿಟ್ಟು ನಿಮ್ಗೆ ಒಂದು ಮೆಷರ್ಮೆಂಟ್ ಕೊಟ್ಬಿಟ್ಟು ಹಾಕು ಇದು. ಇವಾಗ ಯಾವ್ದೋ ನೀವು ಒಂದು ಡೀಪ್ ನೆಕ್ ಹೇಳಿರ್ತೀರಾ, ಓಕೆ, ಆ ಡೀಪ್ ನೆಕ್ಗೆ ಇಷ್ಟ ಐದು ಇಟ್ಕೊಳ್ಳಿ, ಆರ್ಮೋಲ್ ಅಂತ ಐದೂವರೆ ಇಟ್ಕೊಳ್ಳಿ, ಈ ರೀತಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಆ ರೀತಿ ಮಾರ್ಕ್ ಹಾಕ್ತೀರಾ, ಕಟಿಂಗ್ ಮಾಡ್ತೀರಾ, ಈ ರೀತಿ ಹೊಲಿಯಮ್ಮ ಈ ರೀತಿ ಹೊಲಿಯಮ್ಮ ಅಂತ ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಕೊಡ್ತಾರೆ, ನೀವು ಹೊಲ್ದು ಬಿಡ್ತೀರಾ. ಸೊ ಬ್ಲೌಸ್ ಫಿನಿಶ್, ಕಲ್ತು ಬಿಟ್ರಿ. ಸೊ ಇದೆಲ್ಲ ಟೈಲರಿಂಗ್. ಸೊ ಅಷ್ಟೆಲ್ಲ ಟೈಲರಿಂಗ್ ನೀವೇ ತಲೆ ಉಪಯೋಗಿಸಿ ಮಾಡಬೇಕು, ನೀವೇ ಓನ್ ಆಗಿ ಮಾಡಬೇಕು. ಐಡಿಯಾ ನಾವು ಕೊಡಬೇಕು, ಆದ್ರೆ ನಿಮ್ಮ ಕೈಯಲ್ಲೇ ಮಾಡಿಸ್ಬೇಕು. ನಾನು ನನ್ನ ಏನ್ basic online class ಇದೆ ಅಥವಾ ಯಾವುದೇ ಕ್ಲಾಸ್ ಆಗ್ಲಿ, ನಾನು ಅಲ್ಲಿ ಮಾಡ್ತಾ ಇರೋ ಕೆಲ್ಸನೇ ನೀವೇ ಓನ್ ಡಿಸಿಷನ್ ತಗೊಳ್ಳಿ. ರಾಂಗ್ ಆಯ್ತಾ, it's okay, wrong ಆಗ್ಲಿ, ಏನು ನಿಮ್ಗೆ ಡೌಟ್ ಇದೆ ಕೇಳಿ ಹೇಳ್ಕೊಡ್ತೀನಿ. ಒನ್ ವರ್ಡ್ ಆನ್ಸರ್ ಅಲ್ಲಿ ಆ ಐದು ಇಂಚು ಆರ್ಮೋಲ್ ಇಟ್ಕೊಂಬಿಡಿ, ಐದು ಇಂಚು ಶೋಲ್ಡರ್ ಇಟ್ಕೊಂಬಿಡಿ, ನಾನು ಆ ಆನ್ಸರ್ ಹೇಳಲ್ಲ. ನೀವು ಡಿಸಿಷನ್ ತಗೊಳ್ಳಿ, ರಾಂಗ್ ಆಗ್ಲಿ, ಅದ್ ರಾಂಗ್ ಆದ್ಮೇಲೆ ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ ನನಗೆ ತೋರಿಸಿ, ಏನ್ ಏನಾದ್ರೂ ರಾಂಗ್ ಆಗ್ಲಿ ಅದಕ್ಕೆ ಸಜೆಷನ್ ಕೊಡ್ತೀನಿ. ಅದನ್ನ ನೀವು ನೆಕ್ಸ್ಟ್ ಏನ್ ಸ್ಟಿಚ್ ಮಾಡ್ತೀರಾ, ಫ್ರಾಕ್ ಸ್ಟಿಚ್ ಮಾಡ್ತೀರಾ, ಬ್ಲೌಸ್ ಸ್ಟಿಚ್ ಮಾಡ್ತೀರಾ, ಅಲ್ಲಿ ನಾನು ನಿಮ್ಗೆ ಏನ್ ಪ್ರಾಬ್ಲಮ್ ಮಾಡಿರೋದು, ಈ ತರ ಪ್ರಾಬ್ಲಮ್ ಆಗಿರೋದಕ್ಕೆ ನೀವು ಈ ರೀತಿ ಕಟಿಂಗ್ ಮಾಡೋದಕ್ಕೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ನಾನು ಅಲ್ಲಿ ನಿಮ್ಗೆ ಸಜೆಷನ್ ಕೊಡ್ತೀನಿ. ಸೊ ನೀವು ನೆಕ್ಸ್ಟ್ ಬ್ಲೌಸ್ ಅಲ್ಲಿ ಏನ್ ಮಾಡ್ತೀರಾ, ಇಲ್ಲಿ ಆಗಿರುತ್ತಲ್ಲ ತಪ್ಪು ಫಸ್ಟ್ ಬ್ಲೌಸ್ ಅಲ್ಲಿ, ಸೊ ನೆಕ್ಸ್ಟ್ ಬ್ಲೌಸ್ ಅಲ್ಲಿ ಏನಾಗುತ್ತೆ, ನಾನು ಅಲ್ಲ ತಪ್ಪು ಮಾಡಿದ್ದೆ, ಈ ಸರಿ ಮಾಡಬಾರ್ದು, ಸೊ ಅಲ್ಲೊಂದಷ್ಟು ನಾನೊಂದಷ್ಟು ಸಜೆಷನ್ ಕೊಟ್ಟಿರ್ತೀನಿ. ಅದೆರಡು ಮಿಕ್ಸ್ ಆಗಿ ಏನಾಗುತ್ತೆ, ಓನ್ ಐಡಿಯಾ ಮಾಡಿ ನೀವೇ ತಲೆ ಉಪಯೋಗಿಸಿ ಮಾಡ್ತೀರಾ. ನೀವೇ ಒಂದು ಅಚ್ಚುಕಟ್ಟಾದ ಫ್ರಾಕ್ ಅಥವಾ ಲೆಹೆಂಗ ಏನೋ ಒಂದು ನಿಮ್ದು ಓನ್ ಡಿಸಿಷನ್ ತಗೊಂಡು ಮಾಡಿರ್ತೀರಾ. ಇವಾಗ ಯಾರು ನನ್ನ ಹತ್ರ ಎಷ್ಟು ಈಗ ಹದಿನೈದನೇ ಬ್ಯಾಚ್ ಹದಿನ ಹದಿನೈದನೇ ಬ್ಯಾಚ್ ಒಳಗೆ ರೀಚ್ ಆಗಿದ್ದೀನಿ ನಾನು ಒಂದು ವರ್ಷದಲ್ಲಿ. ಲಾಸ್ಟ್ ಇಯರ್ ಮಾರ್ಚ್ ಅಲ್ಲೇ ನಾನು ಶುರು ಮಾಡಿದ್ದು. ಸೊ ಇದು ಮಾರ್ಚೇನೆ. ಸೊ ಹನ್ನೆರಡು ತಿಂಗಳಲ್ಲಿ ಹದಿನೈದು ಬ್ಯಾಚ್ನ ನಾನು ರೆಡಿ ಮಾಡಿದ್ದೀನಿ. ಹದಿನೈದನೇ ಬ್ಯಾಚ್ ಕಾಲಿಟ್ಟಿದ್ದೀನಿ. ಹದಿನಾಲ್ಕು ಬ್ಯಾಚ್ ರನ್ ಆಗ್ತಾ ಇದೆ. ಪ್ರತಿಯೊಂದರಲ್ಲೂ ತುಂಬಾ ತುಂಬಾ ಜನ ಜಾಯ್ನ್ ಆಗಿದ್ದಾರೆ. ಒಂದೊಂದ್ಸರಿ ನಾನು ಅದನ್ನ ಕಂಟ್ರೋಲ್ ಮಾಡ್ತೀನಿ, ಸಾಕು ಈ ಬ್ಯಾಚ್ ಫಿಲ್ ಆಯ್ತು, ನನಗೆ ಅಟೆಂಡ್ ಮಾಡೋಕ್ಕಾಗಲ್ಲ, ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ, ಸೊ ನಾನು ಒಂದಷ್ಟು ಜನ ಫಾಲೋ ಅಪ್ ಮಾಡಬೇಕು. ಸೊ ಈ ಬ್ಯಾಚ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸಾಕು ಅಂತ ಹೇಳಿದ್ರು ಬ್ಯಾಚ್ ನಾನು ಹೇಳಿ ಒಂದಷ್ಟು ದಿನ ಆದ್ಮೇಲೂ ಕೂಡ ನಾನು ಸೇರ್ಕೋತೀನಿ ಮೇಡಮ್, ನಾನು ಸೇರ್ಕೊಳ್ತೀನಿ ಮೇಡಮ್ ಅನ್ನೋರು ಇದ್ದಾರೆ. ಸೊ ಅವ್ರನ್ನೆಲ್ಲ ನೆಕ್ಸ್ಟ್ ಬ್ಯಾಚ್ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲ ನಾನು ಟೈಮ್ ಇದೆ, ತುಂಬಾ ಟೈಮ್ ಇದೆ, ನಾನು ಬೇಕೇ ಬೇಕು ಅಂತ ಫೋರ್ಸ್ ಮಾಡಿದವ್ರಿಗೆ ಮಾತ್ರ ಒಂದೆರಡು ಮೂರು ದಿನ ಲೇಟ್ ಆದ್ರೂ ನಾನು ತಗೊಳ್ತೀನಿ. ಅದರ್ವೈಸ್ ಒಂದು ವಾರ ಎಲ್ಲ ಆದ್ಮೇಲೆ ನಾನು ಡೇಟ್ ಏನಾಗಿರೋದು ಹೇಳಿರ್ತೀನಿ. ಇವಾಗ ಸಿಕ್ಸ್ತ್ ಹೇಳಿರ್ತೀನಿ, ಏಪ್ರಿಲ್ ಸಿಕ್ಸ್ತ್. ಅದಾದ್ಮೇಲೆ ನಾನು ಸಿಕ್ಸ್ತ್ ಆದ್ಮೇಲೆ ನಾನು ತಗೊಳಲ್ಲ, ಅಷ್ಟ್ರೊಳಗಡೆನೆ ಜಾಯಿನ್ ಆಗ್ಬೇಕು. ಅಷ್ಟ್ರೊಳಗಡೆ ಈಗ ಹೇಳಿದ್ನಲ್ಲ ಸ್ಟಾರ್ಟಿಂಗ್, ಈಗ ಆಲ್ರೆಡಿ ಜಾಯಿನ್ ಆಗ್ಬಿಟ್ಟಿದ್ದಾರೆ. ಈ ಏನು ವಿಡಿಯೋ ಅನೌನ್ಸ್ ಮಾಡ್ತಾ ಇದೀನಿ, ಇದೊಂದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇರೋದು. ಏನಕ್ಕೆ ಅಂದ್ರೆ ಮೇಡಮ್ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ, ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ಸೊ ಅಂಥವ್ರಿಗೋಸ್ಕರ ನಾನು ಈ ಫಿಫ್ಟೀನ್ತ್ ಬ್ಯಾಚ್ ಬಗ್ಗೆ ಡೀಟೇಲ್ ಕೊಡ್ತಾ ಇರೋದು. ಆಲ್ರೆಡಿ ಸುಮಾರಷ್ಟು ಜನ ಜಾಯಿನ್ ಆಗ್ಬಿಟ್ಟಿದ್ದಾರೆ. ಎಲ್ಲ ಸ್ಕ್ರೀನ್ ಮೇಲೆ ಶೋ ನಂಬರ್ ಕೊಟ್ಟಿರ್ತೀನಿ, ಮೇಡಮ್ ಯಾವಾಗ ಯಾವಾಗ. ಸೊ ಅವ್ರು ಏನು ಫೋನ್ ಮಾಡಿ <laughs> ಕೇಳ್ತಿರ್ತಾರೆ, ಅವ್ರಿಗೋಸ್ಕರ ನಾನು ಆ ಒಂದ್ ತಿಂಗಳು ಮುಂಚೆನೆ ಡೇಟ್ ಫಿಕ್ಸ್ ಮಾಡ್ಕೊಬೇಕು, ಆ ರೀತಿ ಪ್ರೆಷರ್ ಬರುತ್ತೆ. ಸೊ ಫಸ್ಟೇನೆ ಡೇಟ್ ಫಿಕ್ಸ್ ಮಾಡ್ಬಿಟ್ಟಿರ್ತೀನಿ. ಮೊದ್ಲೆಲ್ಲ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಏನು ಮಾಡಕ್ಕಾಗಲ್ಲ. ಮೇಡಮ್ ಹೇಳಿ ನಾವು ಜಾಯಿನ್ ಆಗ್ಬಿಡ್ಬೇಕು, ನಾವು ಜಾಯಿನ್ ಆಗ್ಬಿಡ್ಬೇಕು ಅಂತ ಅಷ್ಟು ಪ್ರೆಷರ್ ಬರುತ್ತೆ. ಸೊ ಹೇಳ್ಕೊಳ್ತಿದೀನಿ ಅಂತ ಅಲ್ಲ, ಹೇಳ್ಕೊಳ್ತಿದೀನಿ ಅಂತ ಅಲ್ಲ, ಬಟ್ ಅಷ್ಟು ಪ್ರೆಷರ್ ಆಗಿ ನಡೀತಾ ಇದೆ ನನ್ನ ಕ್ಲಾಸಸ್. ಸೊ ಹದ್ ಒಂದು ಹನ್ನೆರಡು ತಿಂಗಳಲ್ಲಿ ಹದಿನೈದು ಬ್ಯಾಚ್ಗೆ ನಾನು ಕಾಲಿಟ್ಟಿದ್ದೀನಿ ಅಂತ ಅಂದ್ರೆ ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ತುಂಬಾ ಎಫರ್ಟ್ ಇರುತ್ತೆ. ಜಾಯಿನ್ ಆಗುವಂಥವ್ರು ಜಾಯಿನ್ ಆಗ್ಬೋದು. ಸೊ ಇನ್ನೊಂದು ನನ್ನ ಕ್ಲಾಸಲ್ಲಿ ನಾನು ಹೇಳ್ದೆ ನೋಟ್ಸ್. ಸೊ ನೋಟ್ಸ್ ನಾನು ಏನ್ ಮಾಡಿದೆ, ಸ್ಟಾರ್ಟಿಂಗ್ ಲೆವೆಲಲ್ಲಿ ನೋಟ್ಸ್ನ ನಾನು ಹೇಳ್ದೆ, ಬಟ್ ಆಮೇಲೆ ನನಗೆ ನನ್ಗೆ ಗೊತ್ತಾಗ್ತಾ ಹೋಗ್ತು. ಸೊ ನೋಟ್ಸ್ನ ನಾನು ನನ್ನ ಸ್ಟೂಡೆಂಟ್ಸ್ ಹತ್ರನೇ ಏನಕ್ಕೆ ರೆಡಿ ಮಾಡಿಸ್ಬಾರ್ದು ಅಂತ. ಸೊ ಏನಕ್ಕಂದ್ರೆ ಕೆಲವರೆಲ್ಲ ನೋಟ್ಸ್ನ ಸಪ್ರೇಟ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ, ಸಪ್ರೇಟ್ ಆಗಿ ಕ್ಲಾಸಿಗೆ ಒಂದು ಅಮೌಂಟು, ನೋಟ್ಸ್ಗೊಂದು ಅಮೌಂಟು, ಸೊ ಈ ರೀತಿ ಎಲ್ಲ ಸಪ್ರೇಟ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನೇ ಒಂದು ಯಾವ್ದಾದ್ರು ನಿಮ್ಗೆ ನೋಟ್ಸ್ನ ತೋರಿಸ್ತೀನಿ. ಆ ನಿಮಗೆ ತೋರ್ಸಕ್ಕೋಸ್ಕರನೇ ಒಂದು ನೋಟ್ಸ್ ಅಂತ ಅನ್ನೋದು ಹೇಗಿರುತ್ತೆ ಅನ್ನೋ ಒಂದು ಐಡಿಯಾನು ಇರಲ್ಲ. ನೋಟ್ಸ್ ಅಂತ ಅಂದ್ರೆ ಏನ್ ಅನ್ಕೊಂಡ್ಬಿಟ್ರೆ ಒಂದು ಡ್ರಯ ಡಯಾಗ್ರಾಮ್ ಹಾಕಿ ಏನೋ ಒಂದು ನಾನಿಲ್ಲಿ ನಿಮ್ಗೆ ಏನೋ ಒಂದು ಬಿಡಿಸ್ತೀನಿ, ಇವಾಗ ತೋರಿಸ್ತೀನಿ. ಆ ಓಕೆ, ನಾನು ಯಾವ್ದಾದ್ರು ಒಂದು ಸ್ಮಾಲ್ ಬ್ಲೌಸ್ ಅಥವಾ ಏನೋ ಒಂದು ನಿಮ್ಗೆ ಹಾಕಿರ್ತೀನಿ. ಸೊ ಈ ರೀತಿ ಒಂದು ಡಯಾಗ್ರಾಮ್ ಹಾಕಿ, ಸೊ ಇಲ್ಲಿಂದ ಇದಕ್ಕೆ ಎ, ಇದಕ್ಕೆ ಬಿ, ಅಥವಾ ಒಂದು ಎರಡು, ಸೊ ಒಂದರಿಂದ ನಾಲ್ಕಕ್ಕೆ, ಒಂದರಿಂದ ಐದಕ್ಕೆ, ನಾಲ್ಕರಿಂದ ಐದಕ್ಕೆ ಹೇಗಿರುತ್ತೆ ನೋಟ್ಸ್ ಅಂತ ಅಂದ್ರೆ, ಸೊ ಮೇನ್ ಪೇಜ್ ತೋರ್ಸೋದ್ ಬೇಡ, ಈ ರೀತಿ ಡಯಾಗ್ರಾಮ್ ಕೊಟ್ರೆ ಮಾತ್ರ ನೋಟ್ಸ್ ಅನ್ಕೊಂಡ್ಬಿಟ್ಟಿರ್ತೀರಾ, ಓಕೆನಾ? ಈ ರೀತಿ ಡಯಾಗ್ರಾಮ್ ಕೊಟ್ರೆ ಮಾತ್ರ ನೋಟ್ಸ್. ಸೊ ಇದನ್ನ ನಿಮ್ಗೆ ಎಷ್ಟು ಅರ್ಥ ಆಗುತ್ತೆ? ಸೊ ಇದು ಎಲ್ಲಾ ಕಡೆನೂ ಸಿಗುತ್ತೆ. ನಾನು ಮೇನ್ ಪೇಜ್ ತೋರ್ಸಲ್ಲ, ನಾನು ಯಾರನ್ನೂ ಇಲ್ಲಿ ಡೀಮ್ ಯಾರು ನೋಟ್ಸ್ನು ನಾನಿಲ್ಲಿ ಏನು ಬಯೋ ತರ ಅಲ್ಲ, ಬಟ್ ನಾನು ನಿಮ್ಗೆ ಅರ್ಥ ಮಾಡಿಸ್ತಾ ಇರೋದು. ಸೊ ಒಂದರಿಂದ ಎರಡಕ್ಕೆ ಐದು ಪ್ಲಸ್ ಒನ್ ಇಂಚು ಸೇರಿಸಿ, ಅಥವಾ ಆ ಇಪ್ಪತ್ತು ಸೆಂಟಿಮೀಟರ್ ಪ್ಲಸ್ ಅದಕ್ಕೆ ಇಷ್ಟು ಸೆಂಟಿಮೀಟರ್ನ ಸೇರಿಸಿ ಒಂದರಿಂದ ಎರಡಕ್ಕೆ. ಸೊ ಒಂದರಿಂದ ಎರಡು ಏನು ಅನ್ನೋದೇ ಅಲ್ಲಿ ಮೆನ್ಷನ್ ಆಗಿರಲ್ಲ. ಸೊ ಈಗ ನೋಡಿ, ಇಲ್ಲ ಅಂದ್ರೆ ಎ ಇಂದ ಬಿಗೆ, ಎ ಇಂದ ಬಿಗೆ ಅಥವಾ ಒಂದರಿಂದ ನಾಲ್ಕಕ್ಕೆ, ಒಂದರಿಂದ ನಾಲ್ಕಕ್ಕೆ ಏನು? ಸೊ ನೋಟ್ಸು ತುಂಬಾ ಟಿಪಿಕಲ್ ಆಗಿದೆ, ಆ ಅರ್ಥ ಆಗಲ್ಲ ಒಂದೊಂದ್ಸರಿ. ಇಷ್ಟೆಲ್ಲ ಕಲ್ತಿರೋ ನಾನೇ ಆ ನೋಟ್ಸ್ ತೆಗೆದ್ರೆ ಏನಿದು, ಸೊ ತಲೆಗೆ ಹೋಗಲ್ಲ. ಇನ್ನೇನು ಗೊತ್ತಿಲ್ದಿರೋರಿಗೆ ಏನು ಹೋಗುತ್ತೆ? ಸಪೋಸ್ ಇವಾಗ ಒಂದರಿಂದ ನಾಲ್ಕಕ್ಕೆ ಇಷ್ಟು ಇಂಚ್ ಇಟ್ಕೊಳ್ಳಿ ಅಂದ್ರೆ ನಿಮಗೆ ಅರ್ಥ ಆಗುತ್ತಾ? ಇಲ್ಲ. ಸೊ ಈ ಎಲ್ಲರೂ ಕಾಮನ್ ಭಾಷೆನಲ್ಲಿ ಕಾಮನ್ ಆಗಿ ಮಾತಾಡ್ತಾ ಇರೋದ್ರಿಂದ ಕಾಮನ್ ಏನ್ ಲ್ಯಾಂಗ್ವೇಜ್ ಇದೆ, ಸೊ ಅದ್ರಲ್ಲಿ ಕಾಮನ್ ಆಗಿರ್ಬೇಕು ನೋಟ್ಸು ಆ ರೀತಿ. ಸೊ ಆ ರೀತಿ ನೋಟ್ಸ್ ನ ನಾನು ನನ್ನ ಹತ್ರ ಯಾರು ಜಾಯಿನ್ ಆಗ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಅವ್ರ ಹತ್ರ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಸುಮಾರಷ್ಟು ನೋಟ್ಸ್ ಇದೆ.
ಸೊ ನೋಟ್ಸ್ನ ನಾನು ನನ್ನ ಸ್ಟೂಡೆಂಟ್ಸ್ ಹತ್ರ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಹೇಗೆ ರೆಡಿ ಮಾಡ್ತಾರೆ ಅಂದ್ರೆ ನೋಟ್ಸ್ನ ಅಷ್ಟು ಅದ್ಭುತವಾಗಿರುತ್ತೆ. ನಾನು ಕೊಟ್ಟಿದ್ರು ಕೂಡ ಅಷ್ಟು ಚೆನ್ನಾಗಿ ನೋಟ್ಸ್ ಮಾಡ್ತಿದ್ನೋ ಇಲ್ವೋ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಅಷ್ಟು ಜನ ನನಗೆ ಫೇವ್ರೆಟ್ ಸ್ಟೂಡೆಂಟ್ಸ್ ಇದ್ದಾರೆ. ಪ್ರತಿಯೊಂದನ್ನು ಚಾಚೂ ತಪ್ಪದಿರ ಮಾಡ್ತಾರೆ. ಬಟ್ ಎಲ್ಲೂ ನಾನು ನೀವು ನನ್ನ ಫೇವ್ರೆಟ್, ನೀ ನನ್ನ ಫೇವ್ರೆಟ್ ಅಲ್ಲ ಅಂತ ಹೇಳಕ್ ಹೋಗಿಲ್ಲ. ಮತ್ತೆ ಜಾಸ್ತಿ ನಾನು ನನ್ನ ಸ್ಟೂಡೆಂಟ್ಸ್ನ ಹೊಗಳೋದು ಇಲ್ಲ. ತುಂಬಾ ಹೊಗಳೋ ಅಂತ ಕೆಲಸ ಮಾಡಿರ್ತಾರೆ, ಬಟ್ ನಾನು ಹೊಗಳಲ್ಲ. ಏನಕ್ಕಂದ್ರೆ ಸೊ ಹೊಗಳಿಕೆ ಅನ್ನೋದು ತಲೆಯಲ್ಲಿ ಕೂತ್ಕೊಂಡ್ರೆ ಕಣ್ಮುಂದೆ ಇರೋದು ಏನು ಕಾಣಲ್ಲ. ಸೊ ಹೊಗಳ್ತಾ ಹೊಗಳ್ತಾ ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ. ಏ ಬಿಡು ಮೇಡಮ್ ನನ್ಗೆ ಓಕೆ ಅಂದಿದ್ದಾರೆ, ನನ್ ಹೊಗಳಿದ್ದಾರೆ, ನಾನು ಏನ್ ಕೊಟ್ರು ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಕಾನ್ಫಿಡೆನ್ಸ್ ಇರಬೇಕು, ಬಟ್ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದೊಂದು ನೋಟ್ಸ್ ಅದ್ಭುತವಾಗಿದೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲವೊಬ್ಬರಿಗೆ ತುಂಬಾ ವೆರಿ ವೆಲ್ ಅಂತ ಎಲ್ಲ ಹೇಳಿ ಕಳ್ಸಿದೀನಿ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ನೋಟ್ಸ್ನ ನೀವೇ ರೆಡಿ ಮಾಡಿದಾಗ ಸೊ ನೀಟಾಗಿ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನೋಟ್ಸ್ ರೆಡಿ ಮಾಡ್ತಿರ್ತೀರಲ್ಲ, ಅವಾಗ ನೀಟಾಗಿ ತಲೆ ಕೂತ್ಕೊಳ್ಳುತ್ತೆ. ಸೊ ನೋಟ್ಸ್ ಹೇಗೆ ರೆಡಿ ಮಾಡೋದು, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ ನನ್ನ ಬೇಸಿಕ್ ಕ್ಲಾಸಲ್ಲಿ. ಆ ಒಂದು ಅಷ್ಟಷ್ಟು ಪೇಜ್ ಇಟ್ಕೊಂಡು ನೋಟ್ಸ್ನ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳಿದೀನಿ ಅಂದ್ರೆ, ಇನ್ನೊಂದು ವರ್ಷ ನೀವೇನಾದ್ರು ಟೈಲರಿಂಗ್ ಕೆಲಸ ಸ್ಟಾಪ್ ಮಾಡಿ ಒಂದ್ ವರ್ಷ ಸ್ಟಾಪ್ ಮಾಡ್ಬೇಕಾಗಿ ಬರುತ್ತೆ ಯಾವ್ದೋ ಪರ್ಸನಲ್ ರೀಸನ್ಸ್ ಇಂದ. ಅದಾದ್ಮೇಲೆ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಾಗ ಯಾವುದೇ ಕೆಲಸ ಆಗ್ಲಿ ಮರುವು ಅನ್ನೋದು ಬಂದೇ ಬಂದಿರುತ್ತೆ. ಸೊ ಅದು ಮತ್ತೆ ನಿಮ್ಗೆ ನೆನಪಿಗೆ ಬರ್ಬೇಕು. ಯಾವ ರೀತಿ ನೀವು ನಿಮ್ ನೋಟ್ಸ್ನ ಈ ರೀತಿ ತೆಗೆದು ಹಿಂಗ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ನೆನಪಿಗೆ ಬಂದ್ಬಿಡ್ಬೇಕು. ಸೊ ಆ ರೀತಿ ನೀವು ನೋಟ್ಸ್ ರೆಡಿ ಮಾಡ್ಬೇಕು ಅಂತ ಹೇಳಿದ್ವಿ. ಒಂದೊಂದು ಪಾಯಿಂಟ್ ಅಷ್ಟು ನೀಟಾಗಿ ಬರ್ಕೊಂಡಿದ್ದಾರೆ. ತುಂಬಾ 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 ಪ್ರೌಡ್ ಫೀಲ್ ಆಗುತ್ತೆ ನನ್ನ ಬಗ್ಗೆ ನನ್ಗೆ. ಓಕೆ, ನಾನು ನನ್ನ ಸ್ಟೂಡೆಂಟ್ಸ್ ಇಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದೀನಿ ಅಂತ. ಓಕೆ, ಎಲ್ಲರೂ ಅದ್ಭುತವಾದಂಥ ಸ್ಟೂಡೆಂಟ್ಸ್, ಎಲ್ಲರೂ ಒಳ್ಳೆ ಸ್ಟೂಡೆಂಟ್ಸ್, ಎಲ್ಲ ತುಂಬಾ ಚೆನ್ನಾಗಿ ಕಲಿತಿದ್ದಾರೆ. ಸೊ ನೀವು ಕಲಿಬೇಕಾ? ಸೊ ನನ್ನ ಹತ್ರ ಅಂತಲ್ಲ, ನೀವು ಹೊರಗಡೆ ಎಲ್ಲಾದ್ರೂ ಕಲ್ತ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಸ್ಟೆಪ್ ಬೈ ಸ್ಟೆಪ್ ಸಿಮ್ಮಿಯಿಂದ ಹಿಡಿದು ಅದಾದ್ಮೇಲೆ ಸಿಮ್ಮಿ ಆದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸಿಗೆ ಬರ್ತೀನಿ. ಸೊ ಅಲ್ಲಿ ಸ್ಲೀವ್ ಬರುತ್ತೆ, ಸಿಮ್ಮಿಗೆ ಸ್ಲೀವ್ ಇರಲ್ಲ, ಅಲ್ಲಿ ಸ್ಲೀವ್ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಏನ್ ಬರುತ್ತೆ, ಫ್ರಾಕ್ ಬರುತ್ತೆ. ಸೊ ಸಿಮ್ಮಿಲಿ ಟಾಪ್ ಪಾರ್ಟ್ ಇರುತ್ತೆ, ಬ್ಲೌಸ್ ಅಂತ ಬಂದಾಗ ಸ್ಲೀವ್ ಆಡ್ ಆಗುತ್ತೆ, ಫ್ರಾಕ್ ಅಂತ ಬಂದಾಗ ಟಾಪ್ ಬಾಟಮ್ ಎರಡು ಆಡ್ ಆಗುತ್ತೆ. So step by step step by step, ಒಂದೇ ಸರಿ ಒಂದ್ ತಟ್ಟೆ ಅನ್ನ ತಿನ್ನಕ್ಕಾಗಲ್ಲ. ಒಂದೊಂದು ತುತ್ತು ತಗೊಂಡ್ ತಿಂದ್ರೇನೆ ಅದು ಒಳಗೆ ಹೋಗೋದು, ಒಂದೇ ಸರಿ ತಟ್ಟೆ ತಿನ್ನಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಕಲೀರಿ. ನನ್ನ ಹತ್ರ ಅಲ್ಲ, ಹೊರಗಡೆ ನೀವು ಎಲ್ಲೇ ಕಲೀರಿ. ಆಫ್ಲೈನ್ ಕ್ಲಾಸ್ಗೆ ಹೋಗ್ತೀರಾ, ಫಸ್ಟ್ ವಿಚಾರಣೆ ಮಾಡಿ ಎಲ್ಲಿಂದ ಕಲ್ತ್ಕೊಡ್ತೀರಾ, ಸೊ ಕೋರ್ಸ್ ಯಾವ ರೀತಿ ಇರುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ತಿಳ್ಕೊಂಡು ಆಮೇಲೆ ಜಾಯ್ನ್ ಆಗಿ. ಸೊ ನನ್ನ ಹತ್ರ ಯಾರ್ಯಾರ ಜಾಯ್ನ್ ಆಗ್ತೀರಾ online class. So online class ಅಂತ ಅಂದ್ರೆ ಕೆಲವರು ಲೈವ್ ಇರುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಖಂಡಿತ ಲೈವ್ ಇರಲ್ಲ, ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಸೊ ಲೈವ್ ಅಂದ್ರೆ ಪ್ರಾಬ್ಲಮ್ಸ್ ಇರುತ್ತೆ, ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ತುಂಬಾನೇ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತೆ ಒಂದ್ಸರಿ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಎರಡು ಮೂರು ಸರಿ ಕೂತ್ಕೊಂಡು ನೋಡಕ್ಕಾಗಲ್ಲ. ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾನು ರೆಕಾರ್ಡೆಡ್ ವಿಡಿಯೋಸ್ ಮಾಡಿದ್ದೀನಿ, ರೆಕಾರ್ಡೆಡ್ ವಿಡಿಯೋಸ್. ಸೊ ಯಾರ್ಯಾರೆಲ್ಲ ಜಾಯ್ನ್ ಆಗೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಏಪ್ರಿಲ್ ಆರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಬೇಗ ಜಾಯಿನ್ ಆಗ್ಬೋದು.
ಏಪ್ರಿಲ್ ಐದನೇ ತಾರೀಕು ಒಳಗಡೆ ಜಾಯಿನ್ ಆಗ್ಬಿಡಿ. ಆ ಆರನೇ ತಾರೀಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಆರನೇ ತಾರೀಕಿಂದ ಶುರು ಮಾಡಬೇಕು. ದಯವಿಟ್ಟು ಜಾಯಿನ್ ಆಗೋರೆಲ್ಲ ಐದನೇ ತಾರೀಕು ಒಳಗಡೆ ಜಾಯಿನ್ ಆಗಿ. ಆ ಹೇಳಿದ್ನಲ್ಲ, ತ್ರೀ ಮಂತ್ ಕೋರ್ಸ್ ಇರುತ್ತೆ, ಮೂರು ತಿಂಗಳು ಕೋರ್ಸ್ ಇರುತ್ತೆ. ಸೊ ನಿಮ್ಗೆ ಏನ್ ಕ್ಲಾಸ್ ಮಾಡ್ತೀನಿ ಸೆಂಟರಲ್ಲಿ ನಿಮ್ಗೆ ಸ್ಪೇಸ್ ಇರುತ್ತೆ, ಅಂದ್ರೆ ನಿಮ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಕೊಟ್ಟಿರ್ತೀನಿ. ಪ್ರಾಕ್ಟೀಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಕ್ಲಾಸಸ್ನ ಕಳಿಸ್ತೀನಿ. ನೀವು ಪ್ರಾಕ್ಟೀಸ್ ಮಾಡುವಾಗ ಏನಾದ್ರು ಡೌಟ್ ಅಂತ ಬಂದ್ರೆ ಕಾಲ್ ಅಥವಾ ಮೆಸೇಜ್ ಮಾಡಿ ತಿಳ್ಕೊಳ್ಬೋದು. ಡೌಟ್ಸ್ ಏನ್ ಜಾಸ್ತಿ ಇಲ್ಲ, ಬರಬಾರ್ದು ಅಂತೇನಿಲ್ಲ, ಖಂಡಿತ ಬರಲಿ. ಬಂದಿದ್ದ ಡೌಟ್ನ ಕ್ಲಿಯರ್ ಮಾಡ್ಕೊಡೋ ಜವಾಬ್ದಾರಿ ನಂದಿರುತ್ತೆ. ಸೊ ನಿಮ್ಗೆ ಏನೇ ಡೌಟ್ ಬರಲಿ ಕ್ಲಿಯರ್ ಮಾಡ್ತೀನಿ. ನಿಮ್ಗೆ ಕಲಿಸೋ ಹಂಡ್ರೆಡ್ಗೆ ninety nine point nine ninety nine point ninety nine percent ನಾನು ಎಫರ್ಟ್ ಹಾಕಿ ಕಲಿಸ್ತೀನಿ. ಸೊ ಅದಕ್ಕೆ ನೀವು ನಿಮ್ಮ ಟೈಮ್ನ ಕೊಟ್ಟು ಹೇಳಿದಿನೆಲ್ಲ ಫಾಲೋ ಮಾಡಿ ಕಲಿಯುವಂಥ ಇಂಟ್ರೆಸ್ಟ್ ಇರುವಂಥವ್ರು ಟೈಲರಿಂಗ್ನ ಪ್ರೊಫೆಷನಲ್ ಆಗಿ ತಗೊಳ್ಬೇಕು, ಟೈಲರಿಂಗ್ ಕಲೀಲೇಬೇಕು, ಟೈಲರಿಂಗ್ ಕಲ್ತ್ಕೊಂಡು ಜೀವನ ಕಟ್ಕೊಬೇಕು ಅನ್ನೋರೆಲ್ಲರೂ ಈ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ನನ್ನ ಕಡೆಯಿಂದ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕ್ಲಾಸ್ ಇದೆ, ನಿಮ್ಮ ಕಡೆಯಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕಲಿತೀನಿ ಅನ್ನೋರು ಖಂಡಿತ ಜಾಯಿನ್ ಆಗ್ಬೋದು. ಏಪ್ರಿಲ್ ಆರನೇ ತಾರೀಕಿಂದ ಇದು ನನ್ನ ಹದಿನೈದನೇ ಬ್ಯಾಚ್. ಸೊ ಇದಿಷ್ಟು ನನ್ನ basic online class ನಿಮಗೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು, ಅದರ್ವೈಸ್ ಸ್ಕಿಪ್ ಮಾಡಿ. ಯಾರಿಗೂ ನನ್ನ ಕಡೆಯಿಂದ ಫೋರ್ಸ್ ಇಲ್ಲ. ಇದಿಷ್ಟು ನನ್ನ ಕ್ಲಾಸಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ನೀವು ಕ್ಲಾಸಿಗೆ ಜಾಯಿನ್ ಆಗೋಕ್ಕೆ ಇಂಟ್ರೆಸ್ಟ್ ಇಲ್ವಾ, ಬೇರೆ ಯಾರಾದರೂ ಜಾಯಿನ್ ಆಗಲಿಕ್ಕೆ ಈ ರೀತಿ online class ಸರ್ಚ್ ಮಾಡ್ತಿದ್ದೀರಾ, ನಿಮ್ಮ ಸರೌಂಡಿಂಗಲ್ಲಿ ಇದ್ದಾರಾ, ಸೊ ಅಂಥವ್ರಿಗೆ ಖಂಡಿತ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.